ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾಳೆ ಹುಣ್ಣಿಮೆ ಇದೆ, ಬುದ್ಧ ಪೂರ್ಣಿಮೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ಒಂದೊಂದು ಸರಿ ಏನಾಗುತ್ತೆ ಅಂದರೆ, ನಾವು ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ಜೀವನದಲ್ಲಿ ಸಮಸ್ಯೆಗಳಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಒಂದು ಒಳ್ಳೆಯ ಸಂಬಂಧವನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಳ್ಳೆಯದನ್ನು ಬಯಸ್ತಾನೆ ಹೋಗ್ತೀವಿ, ಆದರೂ ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಎದುರಾಗ್ತವೆ ಅನ್ನೋ ರೀತಿಲೂ ನಾವು ಅನೇಕ ರೀತಿಯ ಒದ್ದಾಟಗಳನ್ನು ಅನುಭವಿಸ್ತೀವಿ. ಹಾಗೆ ಕಷ್ಟ ದುಃಖಗಳು ನಮ್ಮನ್ನು ಒಂದೊಂದ್ಸರಿ ನರಳಾಡುವಂತೆ ಮಾಡ್ತವೆ. ಕರ್ಮಗಳಿಗೆ ಅನುಸಾರವಾಗಿ ನಮಗೆ ಫಲ ಸಿಗುತ್ತೆ. ಎಂಥದ್ದೇ ಕರ್ಮಗಳನ್ನು ಮಾಡಿರಲಿ, ಅವುಗಳನ್ನು ಗುರುವಿನ ಪಾದಗಳಲ್ಲಿಟ್ಟು ಶರಣಾದರೆ ಖಂಡಿತವಾಗಿಯೂ ಆ ಕರ್ಮಗಳಿಗೆ ಪರಿವರ್ತನೆ ಅಂತೂ ಸಿಕ್ಕೇ ಸಿಗುತ್ತೆ. ಶಿಕ್ಷಣದ ರೂಪದಲ್ಲಿ, ಮಾರ್ಗದರ್ಶನದ ರೂಪದಲ್ಲಿ, ಗುರುವಿನ ಕರುಣೆ, ಪ್ರೇಮ, ದಯೆಯ ರೂಪದಲ್ಲಿ ಸ್ನೇಹಿತರೆ, ಪರಿಪೂರ್ಣವಾಗಿ ಗುರುವಿನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಬೇಕು. ಬಾಬಾರವರೇ 11 ವಚನಗಳಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ಎಂಥದ್ದೇ ಪಾಪಗಳನ್ನು ಮಾಡಿರೋ ನನ್ನ ಶರಣಕ್ಕೆ ಬಂದರೆ ಖಂಡಿತವಾಗಿಯೂ ನನ್ನ ಶರಣದಲ್ಲಿ ನೀನು ಸುರಕ್ಷಿತವಾಗಿರ್ತೀಯ. ಎಂಥದ್ದೇ ಸಮಸ್ಯೆಗಳಿರಲಿ ಅವುಗಳನ್ನು ನಾನು ಪರಿಪೂರ್ಣವಾಗಿ ಭರಿಸ್ತೀನಿ, ನಿನ್ನನ್ನು ಮುಕ್ತವಾಗಿಸ್ತೀನಿ. ಕೆಟ್ಟ ಕರ್ಮಗಳಿಂದಾಗಿರ್ಬೋದು, ಮಹಾಪಾಪಗಳಿಂದಾಗಿರ್ಬೋದು, ನಾನು ನಿನ್ನನ್ನು ಮುಕ್ತವಾಗಿಸ್ತೀನಿ. ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಅಂದರೆ ಖಂಡಿತವಾಗಿಯೂ ನಾನು ನಿನ್ನ ಕೈಯನ್ನು ಎಂದಿಗೂ ಬಿಡೋದಿಲ್ಲ ಅನ್ನುವ ರೀತಿಲಿ ಬಾಬಾ 11 ವಚನಗಳಲ್ಲಿ ಒಂದು ವಚನವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಬಾಬಾರವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಡಬೇಕು. ಗುರುವಿನ ಬಲ ನಮ್ಮ ಜೊತೆಗಿತ್ತು ಅಂದರೆ ನಾವು ಏನಾದರೂ ಇಲ್ಲಿ ಸಾಧನೆಯನ್ನು ಮಾಡ್ಬೋದು, ಹಾಗೆ ಎಂಥ ಪಾಪಗಳನ್ನಾದರೂ ನಾವು ಕಳ್ಕೊಳ್ಬೋದು ಸ್ನೇಹಿತರೆ. ಆದರೆ ದೃಢವಾದ ವಿಶ್ವಾಸ, ನಂಬಿಕೆಯಿಂದ ಅವರ ಪಾದಗಳಲ್ಲಿ ನಾವು ಶರಣಾಗಬೇಕು. ಅಷ್ಟೇ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನು ಕೂಡ ಒಂದು ನಂಬಿಕೆಯಿಂದ ನಾವು ಮಾಡ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ಎಂಥದ್ದೇ ಸಮಸ್ಯೆಗಳೆದುರಾದರೂ ಕೂಡ, ಕಠಿಣತೆಗಳು, ಸವಾಲುಗಳು ಎದುರಾದರೂ ಕೂಡ ಸೋಲ್ಬಾರ್ದು, ಕುಗ್ಗಬಾರ್ದು. ಜೀವನದಲ್ಲಿ ಆತ್ಮವಿಶ್ವಾಸ ಅನ್ನೋದು ನಮ್ಮ ಜೊತೆ ಒಂದು ಗುರುವಿನ ಬಲದಂತೆ ಇರಲೇಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಆ ಆತ್ಮದಲ್ಲೇ ನಾವು ಗುರುವಿಗೆ ಸ್ಥಾನ ಕೊಡಬೇಕು ಅಲ್ವಾ? ನಮ್ಮ ಆತ್ಮದಲ್ಲಿ, ನಮ್ಮ ಹೃದಯದಲ್ಲಿ ಆ ಗುರುವಿಗೆ ಸ್ಥಾನ ಕೊಟ್ಟು ನಾವು ಅವರ ಮಾರ್ಗದರ್ಶನದಲ್ಲಿ ನಡೀತಾ ಹೋದರೆ, ಆ ಗುರುವಿನ ಬಲ ನಮಗೆ ಸಿಗ್ತಾ ಹೋದರೆ ಯಾರಾದರೂ ನಮಗೆ ಕೆಟ್ಟದನ್ನು ಮಾಡಲಿಕ್ಕೆ ಸಾಧ್ಯನಾ? ಯಾವ ಸಮಸ್ಯೆ ಆದರೂ ನಮ್ಮನ್ನು ಬಾಧಿಸಲಿಕ್ಕೆ ಸಾಧ್ಯನಾ? ಹಂತ ಹಂತವಾಗಿ ಪರಿಹಾರಗಳ ರೂಪದಲ್ಲಿ ನಾವು ಒಂದೊಂದು ಪರಿಹಾರವನ್ನು ಮಾಡಿಕೊಂಡು ಅವರ ಪಾದಗಳಲ್ಲಿ ಶರಣಾಗ್ತಾ ಹೋದರೆ ಖಂಡಿತವಾಗಿಯೂ ನಾವು ಮಾಡುವ ಯಾವುದೇ ಪ್ರಯತ್ನ ಆಗಿರ್ಬೋದು ವ್ಯರ್ಥ ಆಗೋದಿಲ್ಲ. ಪ್ರಾಮಾಣಿಕವಾಗಿ ಮಾಡಿದರೆ, ನಂಬಿಕೆ ಇಟ್ಟು ಮಾಡಿದರೆ ಹಂತ ಹಂತವಾಗಿ ಕರ್ಮಗಳ ಉದ್ದೇಶದ ಬದಲಾವಣೆ ಇದೆಯಲ್ಲ, ಅದು ಖಂಡಿತವಾಗಿಯೂ ಗುರುವಿನ ಸಮೀಪಕ್ಕೆ ನಮ್ಮನ್ನು ತಗೊಂಡು ಹೋಗೋದಲ್ಲದೆ ನಮ್ಮಿಂದ ಆದ ತಪ್ಪುಗಳನ್ನು ಕೂಡ ಕ್ಷಮಿಸುವಂತೆ ಆ ಗುರುವನ್ನು ಪ್ರಸನ್ನಗೊಳಿಸುತ್ತೆ. ಹಾಗಾಗಿ ಕೆಲವೊಂದು ಸಾರಿ ನಾವು ಗುರುವನ್ನು ಪ್ರಸನ್ನಗೊಳಿಸುವಂಥ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಅವರಲ್ಲಿ ಶರಣಾಗತಿಯನ್ನು ಹೊಂದಬೇಕು. ಹಾಗೆ ಅದಕ್ಕೆ ತಕ್ಕ ಹಾಗೆ ಹಾಗೆ ನಾಳೆ ಪೌರ್ಣಿಮೆ ಇದೆ, ಹುಣ್ಣಿಮೆ ದಿನ ಒಂದು ಅದ್ಭುತವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಂದು ಅದ್ಭುತವಾದ ಪರಿಹಾರ ಆಗಿದೆ. ಇದನ್ನು ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸವಿಟ್ಟು ಮಾಡ್ಕೊಳ್ತಾ ಹೋದರೆ ಖಂಡಿತವಾಗಿಯೂ ಅದ್ಭುತವಾದ ರಿಸಲ್ಟ್ ನೀವು ಪಡ್ಕೊಳ್ತೀರಾ. ನಾನು ಯಾವಾಗಲೂ ತಿಳಿಸುವಂತೆ ಇವತ್ತು ಕೂಡ ತಿಳಿಸ್ತಾ ಇದ್ದೀನಿ. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಅದರದ್ದೇ ಆದ ಒಂದು ಸಕಾರಾತ್ಮಕ ನಕಾರಾತ್ಮಕ ಊರ್ಜೆಗಳನ್ನು ಹೊಂದಿರ್ತವೆ. ಹಾಗಾಗಿ ಈ ದಿನ ನಾವು ಎಷ್ಟು ಒಳ್ಳೆಯದನ್ನು ಮಾಡ್ತೀವೋ, ಒಳ್ಳೆಯದನ್ನು ಹಂಬಲಿಸ್ತೀವೋ, ಒಳ್ಳೆಯದನ್ನು ಆಕರ್ಷಣೆ ಮಾಡ್ತೀವೋ, ಏನಾದರೂ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಬಯಸ್ತೀವೋ, ಹಾಗೆ ಏನಾದರೂ ಇಚ್ಛೆಗಳನ್ನು ಪರಿಪೂರ್ಣಗೊಳಿಸ್ಕೊಳ್ಳಿಕ್ಕೆ ಇಚ್ಛಿಸ್ತೀವೋ, ಖಂಡಿತವಾಗಿಯೂ ಅವೆಲ್ಲವೂ ನೆರವೇರಿಸ್ಕೊಡುತ್ತೆ ಈ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳು ಸ್ನೇಹಿತರೆ. ಅಂದರೆ ಅಂಥ ಅದ್ಭುತ ಊರ್ಜೆಗಳನ್ನು, ಶಕ್ತಿಯುತವಾದ ಊರ್ಜೆಗಳನ್ನು ಈ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳು ಅತ್ಯಧಿಕವಾಗಿ ಹೊಂದಿರ್ತವೆ. ಹಾಗಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಅದರದ್ದೇ ಆದ ಮಹತ್ವ ಇದೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಬಾಬಾರವರಲ್ಲಿ ನಿಷ್ಠೆಯಿಂದ, ಭಕ್ತಿಯಿಂದ, ನೀವು ಪ್ರೇಮದಿಂದ ಅವರನ್ನು ದೃಷ್ಟಿ ಇಟ್ಟು ನೋಡಿ ಅವರ ಪಾದಗಳಲ್ಲಿ ಶರಣಾಗಿ ನಿಮ್ಮ ಇಚ್ಛೆಗಳಾಗಿರ್ಬೋದು, ಕಷ್ಟಗಳ ಪರಿಹಾರ ಆಗಿರ್ಬೋದು ಕೇಳ್ಕೊಳ್ಳಿ. ಖಂಡಿತವಾಗಿಯೂ ಆ ಗುರುವು ಎಂದಿಗೂ ಇಲ್ಲ ಅನ್ನೋದಿಲ್ಲ. ತನ್ನ ಶರಣದಲ್ಲಿ ಬಂದ ಭಕ್ತರನ್ನು ಅವರು ಅಷ್ಟು ಸುಲಭಕ್ಕೆ ಕೈ ಬಿಡೋದು ಇಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಈ ಪರಿಹಾರವನ್ನು ಮಾಡಿಕೊಂಡು ನೋಡಿ, ಮುಂದಿನ ಹುಣ್ಣಿಮೆಯೊಳಗೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಈಡೇರುತ್ತೆ, ಸಮಸ್ಯೆಗಳು ಪರಿಹಾರವಾಗ್ತವೆ. ಕೋರ್ಟು ಕಚೇರಿಯ ವಿಚಾರದಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ, ಇಲ್ಲ ಯಾರೋ ನಿಮ್ಮನ್ನು ವಂಚಿಸಿ ಏನನ್ನಾದರೂ ಕಿತ್ಕೊಂಡಿದ್ದಾರೆ, ಅದನ್ನು ಹಿಂತಿರುಗಿ ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಮಕ್ಕಳ ವಿಚಾರದಲ್ಲಿ ಬದಲಾವಣೆಯನ್ನು ನೋಡಬೇಕು ಅಂತ ಇದ್ದೀರಾ, ಮದುವೆ ಕಂಕಣ ಭಾಗ್ಯ ಕೂಡಿ ಬರೋದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಾ, ಅದು ಮಕ್ಕಳಿಗಾಗಿರ್ಬೋದು ನಿಮಗೆ ಆಗಿರ್ಬೋದು ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗಿರಲಿ, ಒಂದು ಒಳ್ಳೆಯ ಕೆಲಸಕ್ಕಾಗಿ ಬಹಳ ದಿನಗಳಿಂದ ಹಂಬಲಿಸ್ತಾ ಇದ್ದೇನೆ ಅಂದರೆ ಅದಕ್ಕೋಸ್ಕರನೂ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ ಅಂದರೆ ಅದಕ್ಕೋಸ್ಕರನೂ ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ನೀವು ಯಾವುದೇ ಒಂದು ಉದ್ದೇಶವನ್ನು ಒಳ್ಳೆಯ ರೀತಿಯಲ್ಲಿ ಹೊಂದಿ ಕರ್ಮದ ರೂಪದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ತಿಂಗಳೊಳಗೆ ಪರಿಹಾರ ಕಂಡುಕೊಳ್ತೀರಾ ಸ್ನೇಹಿತರೆ. ಅದ್ಭುತವಾದ ರಿಸಲ್ಟ್ ಸಿಗತ್ತೆ. ನೀವೇ ಕಮೆಂಟ್ ಕೂಡ ಮಾಡಿ ತಿಳಿಸ್ತೀರಾ, ಅಷ್ಟರ ಮಟ್ಟಿಗೆ ಇದು ಫಲ ನೀಡುತ್ತೆ. ಆದರೆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಬೇಕು. ಆ ಗುರುವಿನಲ್ಲಿ ಸಂಪೂರ್ಣವಾಗಿ ನೀವು ಪರಿಪೂರ್ಣವಾಗಿ ಶರಣಾಗತಿಯನ್ನು ಹೊಂದಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಗುರುವಿನ ಬಲ ನಮ್ಮ ಜೊತೆಗಿದ್ದರೆ ಖಂಡಿತವಾಗಿಯೂ ನಾವು ಏನನ್ನಾದರೂ ಸಾಧನೆ ಮಾಡ್ಬೋದು, ಹಾಗೆ ಎಂತಹ ಪಾಪಗಳನ್ನು ಕೂಡ ಕಳ್ಕೊಳ್ಬೋದು ಸ್ನೇಹಿತರೆ. ಒಟ್ಟು ಗುರುವಿನ ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನ ಶುರುವಾಗಿದೆ ಅಂದರೆ ಪಯಣ ಶುರುವಾಗಿದೆ. ಆಧ್ಯಾತ್ಮಿಕ ಪಯಣದಲ್ಲಿ ಆ ಗುರುವಿನ ಜೊತೆ ನಾವು ಒಂದು ಪರಿಪೂರ್ಣವಾದ ಸಂಬಂಧವನ್ನು ಹೊಂದಿದ್ದೀವಿ ಅಂದರೆ ಪರಿಹಾರ ನಾಳೆ ಸಂಜೆ 7 ಗಂಟೆಗೆ ಮಾಡಿಕೊಂಡ್ರೆ ಸಾಕು. ಅಂದರೆ ಗೋಧೂಳಿ ಲಗ್ನದಿಂದ 7:30 7 ಗಂಟೆ ಒಳಗೆ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಅಂದರೆ ನೀವು ನಾಳೆ ಹುಣ್ಣಿಮೆ ಆಗಿರೋದ್ರಿಂದ ದೀಪಾರಾಧನೆ ಅಂತೂ ಬಾಬಾರವರಿಗೆ ಮಾಡ್ತೀರಾ. 9 ದೀಪಗಳ ಆರಾಧನೆ ಪರಿಪೂರ್ಣವಾಗಿ ನೀವು ಮಾಡುವ ಅಭ್ಯಾಸವನ್ನು ಕೆಲವರು ಹೊಂದಿದ್ದೀರಾ, ಕೆಲವರು ಹೊಸದಾಗಿ ನೋಡ್ತಾ ಇಲ್ಲ ಅಂದರೆ ಹಳೆ ವಿಡಿಯೋದಲ್ಲಿ ನೀವು 9 ದೀಪಗಳ ಆರತಿಯನ್ನು ನೋಡಿದರೆ ಖಂಡಿತವಾಗಿ ಅದರ ಬಗ್ಗೆ ನಿಮಗೆ ತಿಳಿಯುತ್ತೆ ಸ್ನೇಹಿತರೆ, ಆ ವಿಡಿಯೋನ ನೋಡಿದರೆ. ಹಾಗೆ ಇಲ್ಲಿ ನಾನು ಪರಿಹಾರದ ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ನಾಳೆ ಯಾವ ರೀತಿ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂದರೆ, ನೀವು ಸಂಧ್ಯಾ ಆರತಿಯನ್ನು ಮುಗಿಸ್ಕೊಂಡ್ಮೇಲೆ, ಅಂದರೆ ಸಂಜೆ ದೇವರ ದೀಪ ಬೆಳಗಿದ ಮೇಲೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ನಿಮ್ಮ ಇಚ್ಛೆ ಯಾವುದಿದೆಯೋ ಅದನ್ನು ಒಂದು ಚೀಟಿಯಲ್ಲಿ ಬರೀಬೇಕು. ಇಲ್ಲ ಒಂದು ಸಮಸ್ಯೆ ಪರಿಹಾರ ಆಗಬೇಕಾ ಅದ್ರ ಬಗ್ಗೆ ಬರೀಬೇಕು. ಇಲ್ಲ ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ನ್ಯಾಯ ಸಿಗಬೇಕಾ ಆ ವಿಚಾರದಲ್ಲಿ ಬರೀಬೇಕು. ಇಲ್ಲ ಅಂದರೆ ನೀವು ಯಾವುದೋ ಒಂದು ಸಂಬಂಧವನ್ನು ಸರಿಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಅಲ್ಲಿ ನಿಮ್ಮ ಮತ್ತು ಅವರ ಹೆಸರು ಬರೆದು ಆ ಸಮಸ್ಯೆ ಏನಿದೆಯೋ ಅದನ್ನು ಬರ್ಕೊಳ್ಬೇಕು.
ಇಲ್ಲವೇ ಒಂದು ಒಳ್ಳೆ ಕೆಲಸವನ್ನು ಬಯಸ್ತಾ ಇದ್ದೀರಾ, ಆ ಕೆಲಸದ ಬಗ್ಗೆ ಬರೀಬೇಕು. ಇಲ್ಲ ಮನೆ ಕಟ್ಟಬೇಕಾ, ಅದ್ರ ಬಗ್ಗೆ ಬರಿಬೇಕು. ಇಲ್ಲ ಹಣ ಬರಬೇಕಾ, ಆ ವಿಚಾರವನ್ನು ಬರಿಬೇಕು. ಇಲ್ಲ ಸಾಲವನ್ನು ಬೇಗ ತೀರಿಸ್ಬೇಕಾ, ಅದ್ರ ಬಗ್ಗೆ ಕೋರಿಕೆ ಇಟ್ಟು ಬರಿಬೇಕು. ಹೊಸ ವ್ಯಾಪಾರ ವ್ಯವಹಾರ ಶುರು ಮಾಡ್ತಾ ಇದ್ದೀರಾ, ಅದನ್ನು ಬರೀರಿ. ಬಾಬಾ, ನಾನು ಹೀಗೆ ವ್ಯವಹಾರ ವ್ಯಾಪಾರವನ್ನು ಶುರು ಮಾಡಿದ್ದೀನಿ, ಅದರಲ್ಲಿ ಲಾಭ ಆಗುವ ಹಾಗೆ ಯಾವುದೇ ರೀತಿ ಸಮಸ್ಯೆಗಳು ಉದ್ಭವಿಸದ ರೀತಿಲಿ ನಮ್ಮನ್ನು ರಕ್ಷಣೆ ಮಾಡಿ ಮಾರ್ಗದರ್ಶನ ಮಾಡಿ ಅಂತ ಹೇಳಿ ಕೋರಿಕೆ ಇಟ್ಟು ಈ ರೀತಿ ಬರ್ಕೊಳ್ಬೇಕು ಸ್ನೇಹಿತರೆ. ಪ್ರೆಸೆಂಟ್ ಟೆನ್ಸಲ್ಲಿ ಅಂದರೆ ಬಾಬಾ ನಮಗೆ ಕೊಟ್ಟಿದ್ದಾರೆ, ಅದರಿಂದ ನಾವು ಸಂತೋಷವಾಗಿದ್ದೀವಿ ಅನ್ನೋ ರೀತಿಲಿ ನೀವು ಅದರ ನಿಮ್ಮ ಅನುಭವವನ್ನು ಬರ್ಕೊಳ್ಬೇಕು. ಬರ್ಕೊಂಡು ಆ ಚೀಟಿಯನ್ನು ಬಾಬಾರವರ ಪಾದಗಳಲ್ಲಿ ನೀವು ಸಂಜೆ ಸಮಯದಲ್ಲಿ ಇಟ್ಬಿಡಿ ಸ್ನೇಹಿತರೆ. ಇಟ್ಟು ನಂತರ 108 ಕಡಲೆಕಾಳನ್ನು ತಗೊಳ್ಬೇಕು. ಕಡಲೆಕಾಳನ್ನು ಒಂದು ಕಡಲೆಕಾಳನ್ನು ಕೈಯಲ್ಲಿ ಹಿಡ್ಕೊಂಡು ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಅದೇ ರೀತಿ 108 ಕಡಲೆಕಾಳನ್ನು ಕೈಯಲ್ಲಿ ಹಿಡಿದು 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಪ್ರತಿಯೊಂದು ಸಾರಿನೂ ಒಂದೊಂದೇ ಕಡಲೆಕಾಳನ್ನು ಕೈಯಲ್ಲಿ ಹಿಡಿದು ನಿಮ್ಮ ಇಚ್ಛೆಯನ್ನು ಪರಿಪೂರ್ಣವಾಗಿ ಸ್ಮರಣೆ ಮಾಡಿಕೊಂಡು, ಇಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರವನ್ನು ಸ್ಮರಣೆ ಮಾಡಿಕೊಂಡು ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ ಅದನ್ನು ಬಾಬಾರವರ ಪಾದಗಳಲ್ಲಿ ಅರ್ಚನೆ ಮಾಡುವ ರೀತಿಯಲ್ಲಿ ಆ ಚೀಟಿಯ ಮೇಲೆ ಹಾಕ್ತಾ ಬರಬೇಕು ಸ್ನೇಹಿತರೆ. ಸಾಯಿ ಗಾಯತ್ರಿ ಮಂತ್ರದ ಬಗ್ಗೆ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮತ್ತೆ ಇಲ್ಲಿ ಒಂದ್ಸರಿ ಹೇಳ್ತಾ ಇದ್ದೀನಿ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತ ಹೇಳಿ ಈ 3 ಸಾಲುಗಳನ್ನು ಹೇಳ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಕಡಲೆಕಾಳನ್ನು ಕೈಯಲ್ಲಿ ಹಿಡಿದು ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ ಆ ಬಾಬಾರವರ ಪಾದಗಳಲ್ಲಿ ಏನು ಆ ಚೀಟಿಯನ್ನು ಇಟ್ಟಿರ್ತೀರಲ್ಲ ಅದರ ಮೇಲೆ ಈ ಕಡಲೆಕಾಳನ್ನು ಅರ್ಚನೆ ಮಾಡುವ ರೀತಿಯಲ್ಲಿ ನೀವು ಈ ರೀತಿಯಾಗಿ 108 ಬಾರಿ ಹೇಳ್ತಾ 108 ಕಡಲೆಕಾಳನ್ನು ಬಾಬಾರವರ ಪಾದಗಳಲ್ಲಿ ಅರ್ಚನೆ ಮಾಡಬೇಕು. ಹಾಗೆ ನನ್ನ ಆಸೆಯನ್ನು, ನನ್ನ ಇಚ್ಛೆಯನ್ನು ಪರಿಪೂರ್ಣಗೊಳಿಸ್ಕೊಡ್ತಾರೆ, ನನ್ನನ್ನು ಸಮಸ್ಯೆಗಳಿಂದ ಮುಕ್ತಗೊಳಿಸ್ತಾರೆ ಅನ್ನೋ ವಿಚಾರ ಆಗಿರ್ಬೋದು, ಇಲ್ಲವೇ ನ್ಯಾಯ ನನಗೆ ಸಿಗತ್ತೆ, ಬಾಬಾರವರ ಶರಣದಲ್ಲಿ ನಾನಿದ್ದೀನಿ ಅಂದರೆ ಖಂಡಿತ ಅವರು ನನ್ನನ್ನು ಕೈ ಬಿಡೋಲ್ಲ ಅನ್ನೋ ರೀತಿಲಿ ನೀವು ಪರಿಪೂರ್ಣವಾಗಿ ಈ ರೀತಿಯ ಪರಿಹಾರವನ್ನು ಮಾಡಿಕೊಳ್ಬೇಕು. ನಂತರ ಅದನ್ನು ರಾತ್ರಿ ಅಲ್ಲೇ ಬಿಡಬೇಕು. ಆರಾಮಾಗಿ ನೆಮ್ಮದಿಯಾಗಿ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಚಿಂತನೆ ಮಾಡ್ತಾ ಬಾಬಾರವರ ಸ್ಮರಣೆಯೊಂದಿಗೆ ಮಲ್ಕೊಳ್ಳಿ. ಮಾರನೇ ದಿನ ಅದನ್ನೇನು ಮಾಡಬೇಕು ಅಂದರೆ ಕಡಲೆಕಾಳನ್ನು ಹಸುವಿಗೆ ತಿನ್ನಿಸ್ರಿ. ಹಸು ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ನೀವು ನಿಮ್ಮ ಮನೆಯಲ್ಲಿ ಹಿಂದ್ಗಡೆ ಜಾಗ ಇದೆ, ಇಲ್ಲ ನಿಮ್ಮ ಮನೆಯಲ್ಲಿ ಒಂದು ಪಾಟ್ ಇದೆ, ಆ ಪಾಟಲ್ಲಿ ಸ್ವಲ್ಪ ಜಾಗ ಇದೆ ಅಂದರೆ ಆ ಮಣ್ಣಲ್ಲಿ ಆ ಕಡಲೆಕಾಳನ್ನು ಹಾಕ್ಬಿಡಬೇಕು. ಅದರ ಮೇಲಿಂದ ಸ್ವಲ್ಪ ಮಣ್ಣು ಹಾಕಿ ಅದನ್ನು ಮುಚ್ಚಿ ಗಿಡಗಳು ಬರುವ ರೀತಿಯಲ್ಲಿ ಅದಕ್ಕೆ ದಿನನಿತ್ಯ ಸ್ವಲ್ಪ ನೀರನ್ನು ಚುಮುಕಿಸ್ತಾ ಹೋಗಬೇಕು. ಆ ಕಡಲೆಕಾಳು ಗಿಡಗಳು ಬೆಳೆದ ಹಾಗೆ ನಿಮ್ಮ ವಿಶ್ ಕೂಡ ಪೂರ್ಣ ಆಗುತ್ತೆ, ನಿಮ್ಮ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಅದು ಆ ಗಿಡದಲ್ಲೇ ಇರಲಿ, ಅವು ಎಷ್ಟಾದ್ರು ಬೆಳೀಲಿ, ಅವು ಅಲ್ಲೇ ಇರಲಿ ಸ್ನೇಹಿತರೆ. ಆ ರೀತಿಯಾಗಿ ನೀವು ಅವುಗಳನ್ನು ನೋಡ್ಕೊಳ್ಬೇಕು. ಈ ರೀತಿಯಾಗಿ ಒಟ್ಟು ಅವು ಆ ಕಾಳುಗಳು ಗಿಡಗಳಾಗಿ ಪರಿವರ್ತನೆ ಆದರೆ ಸಾಕು. ಇದನ್ನು ಮಾಡೋಕ್ಕಾಗಿಲ್ಲ ಅಂದರೆ ಹರಿಯುವ ನೀರಲ್ಲಿ ಕೂಡ ವಿಸರ್ಜನೆಯನ್ನು ಮಾಡ್ಬೋದು. ಶುದ್ಧವಾದ ಹರಿಯುವ ನೀರಾಗಿರಬೇಕು, ಕೊಳಚೆ ನೀರಲ್ಲಿ ಹಾಕಬಾರ್ದು. ಹಾಗಾಗಿ ಶುದ್ಧವಾದ ಹೊಳೆ ಆಗಿರ್ಬೋದು, ಕೆರೆ ಆಗಿರ್ಬೋದು, ನದಿ ಆಗಿರ್ಬೋದು, ಈ ರೀತಿ ಜಾಗದಲ್ಲಿ ಅದನ್ನು ಈ ರೀತಿಯ ಜಾಗದಲ್ಲಿ ಕಡಲೆಕಾಳನ್ನು ವಿಸರ್ಜನೆ ಮಾಡ್ಬೋದು ಸ್ನೇಹಿತರೆ. ಹಾಗೆ ಚೀಟಿಯನ್ನು ಏನು ಮಾಡಬೇಕು ಅಂದರೆ ಆ ಚೀಟಿಯನ್ನು ಕೂಡ ನೀವು ಸುಡಬೇಕು. ಮಾರನೇ ದಿವಸ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದ್ಮೇಲೆ ದೇವರ ಮನೆ ಸ್ವಚ್ಛಗೊಳಿಸ್ತೀರಲ್ಲ, ಆ ಸಮಯ ಎಲ್ಲ ಪೂಜೆ ಆದಮೇಲೆ ಆ ಚೀಟಿಯನ್ನು ನಿಮ್ಮ ಕೈಯಲ್ಲಿ ಹಿಡಿದು ನನ್ನ ಎಲ್ಲ ರೀತಿಯ ವಿಷಯಗಳನ್ನು ಬಾಬಾ ಪೂರ್ಣ ಮಾಡ್ತಾರೆ, ಅವರ ಶರಣದಲ್ಲಿ ನಾನಿದ್ದೀನಿ, ಹಾಗಾಗಿ ನನ್ನ ಎಲ್ಲ ಇಚ್ಛೆಗಳು ಪೂರ್ಣವಾಗ್ತವೆ ಅಂತೇಳಿ ಹೇಳಿಕೊಂಡು ಆ ಚೀಟಿಯನ್ನು ಸುಟ್ಟು ಆ ಬೂದಿನ ಕೈಯಲ್ಲಿ ಹಿಡಿದು ಅದನ್ನು ಗಾಳಿಗೆ ಊಬಿಡಬೇಕು. ನಿಮ್ಮ ಮನೆಯ ಟೆರೆಸ್ ಮೇಲೆ ಆಗಿರ್ಬೋದು, ಎದುರುಗಡೆ ಆಗಿರ್ಬೋದು, ಹಿಂದ್ಗಡೆ ಆಗಿರ್ಬೋದು, ಜಾಗ ಇದೆ ಅಂದರೆ ಅದನ್ನು ಊದ್ಬಿಡಬೇಕು. ಅದು ಪಂಚಭೂತಗಳಲ್ಲಿ ಲೀನವಾಗುತ್ತೆ. ಅಂದರೆ ನಿಮ್ಮ ಮೆಸೇಜ್ ಬಾಬಾರವರ ಪಾದಗಳಲ್ಲಿ ಶರಣಾಗತ್ತೆ. ಈ ರೀತಿಯಾಗಿ ಖಂಡಿತವಾಗಿಯೂ ಆ ಬ್ರಹ್ಮಾಂಡ ನಿಮ್ಮ ಇಚ್ಛೆಯನ್ನು, ಆ ಗುರುವು ನಿಮ್ಮ ಇಚ್ಛೆಯನ್ನು ಪರಿಪೂರ್ಣಗೊಳಿಸಿ ಕೊಡ್ತಾರೆ ಸ್ನೇಹಿತರೆ. ಪರಿಹಾರ ಬಹಳ ಚಿಕ್ಕದು. ನಂಬಿಕೆ ಇಟ್ಟು ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಅವರ ಶರಣದಲ್ಲಿ ನೀವಿದ್ದೀರಾ ಅನ್ನುವ ಅನುಭೂತಿಯನ್ನು ಹೊಂದಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅದ್ಭುತವಾಗಿ ಒಂದು ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಅದು ಯಾವುದೇ ವಿಚಾರ ಆಗಿರ್ಬೋದು, ಗೆಲುವನ್ನು ಪಡ್ಕೊಳ್ತೀರಾ. ಯಾವುದೇ ಸಮಸ್ಯೆ ಆಗಿರ್ಬೋದು, ಆ ಸಮಸ್ಯೆಗೂ ಕೂಡ ಪರಿಹಾರವನ್ನು ಕಂಡುಕೊಳ್ತೀರಾ ಸ್ನೇಹಿತರೆ. ಯಾವುದೇ ರೀತಿ ಇಚ್ಛೆ ಇರಲಿ ಪೂರ್ಣಗೊಳ್ಳುತ್ತೆ. ನೀವು ನಂಬಿಕೆ ಇಟ್ಟು ಪ್ರಯತ್ನವನ್ನು ಮಾಡಿ ನೋಡಿ. ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಇಡೀ ವಿಶ್ವವೇ ಅದನ್ನು, ಆ ಇಡೀ ಬ್ರಹ್ಮಾಂಡವೇ ನಮಗೋಸ್ಕರ ಪ್ರಯತ್ನ ಪಡುತ್ತಂತೆ ನಮ್ಮ ಇಚ್ಛೆಗಳನ್ನ ಈಡೇರಿಸಿಕೊಡ್ಲಿಕ್ಕೆ. ಅಂತಹ ಸಕಾರಾತ್ಮಕ ಊರ್ಜೆಗಳನ್ನು ಹೊಂದಿರುತ್ತೆ ಈ ಹುಣ್ಣಿಮೆ ಅಮಾವಾಸ್ಯೆಯ ದಿನಗಳು, ಗುರುವಾರ ಭಾನುವಾರದ ದಿನಗಳು ಸ್ನೇಹಿತರೆ. ಹಾಗಾಗಿ ಅನುಷ್ಠಾನವನ್ನು ಇಂತಹ ದಿನಗಳಲ್ಲಿ ಮಾಡಿದರೆ ಬಹಳಷ್ಟು ಪರಿಣಾಮಕಾರಿಯಾದ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ನಾಳೆ ಹುಣ್ಣಿಮೆ ಇರೋದ್ರಿಂದ ನಾಳೆ ರಾತ್ರಿ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾಳೆ ಎಲ್ಲ ಯಾರಿಗೆ ಮಾಡೋಕ್ಕಾಗೋದಿಲ್ಲ, ಡೇಟ್ ಆಗಿದ್ದೀನಿ, ಏನಾದರೂ ಸಮಸ್ಯೆ ಇದೆ ಅಂದವರು ಗುರುವಾರದ ದಿನ ನೀವು ಪ್ರಯತ್ನವನ್ನು ಮಾಡ್ಬೋದು ಸ್ನೇಹಿತರೆ. ಖಂಡಿತ ಗುರುವಿನ ರಕ್ಷಣೆಯ ಜೊತೆಗೆ, ಬಲದ ಜೊತೆಗೆ ಅವರ ಮಾರ್ಗದರ್ಶನ ಸಿಗುತ್ತೆ. ಹಾಗೆ ಮುಂದೆ ನಿಮಗೆ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅನ್ನೋ ಜ್ಞಾನವೂ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ನಿಮ್ಮ ಇಚ್ಛೆಗಳು ಪರಿಪೂರ್ಣಗೊಳ್ತವೆ, ಹಾಗೆ ನಿಮ್ಮ ಸಮಸ್ಯೆಗಳು ಕೂಡ ಪರಿಹಾರ ಕಂಡುಕೊಳ್ತವೆ ಸ್ನೇಹಿತರೆ. ನಂಬಿಕೆಯಿಂದ ಗುರುವಿನ ಪಾದಗಳಲ್ಲಿ ಈ ವಿಚಾರವನ್ನು ಸಮರ್ಪಣೆ ಮಾಡಿ ನಿಮ್ಮ ಇಚ್ಛೆಗಳನ್ನು ಹೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಈಡೇರ್ತವೆ, ಸಮಸ್ಯೆಗಳು ಪರಿಹಾರ ಕಾಣ್ತವೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.